ರಾಯಚೂರಿನಲ್ಲಿ ಯುಗಾದಿ ಕರಿ ಆಚರಣೆ ನೆಪದಲ್ಲಿ ಪ್ರಾಣಿಯ ಹಿಂಸೆ, ಮೊಲ ಬೇಟೆಯಾಡಿದ್ರ ಈ ಮಸ್ಕಿ ಶಾಸಕ ಬಸನಗೌಡ ತುರ್ವಿಹಾಳ ಅಂಡ್ ಬ್ರದರ್ಸ್. ಕಾಂಗ್ರೆಸ್ ಶಾಸಕ ಆರ್ ಬಸನಗೌಡ ತುರ್ವಿಹಾಳ ವಿರುದ್ಧ ಈಗ ಆರೋಪ ಬಂದಿರತಕ್ಕಂಥದ್ದು. ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ತುರ್ವಿಹಾಳದಲ್ಲಿ ಈ ಒಂದು ಘಟನೆ ನಡೆದಿದೆ. ಮೊಲೆಗಳನ್ನ ಬೇಟೆಯಾಡಿ ಮೊಲಗಳನ್ನ ಕಟ್ಟಿಗೆಗಳಿಗೆ ಕಟ್ಟಿ ಮೆರವಣಿಗೆ ಮಾಡಲಾಗಿದೆ. ಮಸ್ಕಿ ಕಾಂಗ್ರೆಸ್ ಶಾಸಕರ ಸೋದರ ಮತ್ತು ಮಗನಿಂದ ಭಾರೀ ಮೆರವಣಿಗೆ ಆಗಿದೆ. ಶಾಸಕರ ಸಹೋದರ ಸಿದ್ದನಗೌಡ ತುರ್ವಿಹಾಳ, ಮಗ ಸತೀಶ್ ಗೌಡ. ಮೆರವಣಿಗೆ ವೇಳೆಯೇ ಸಾರ್ವಜನಿಕರ ಎದುರೇ ಮೊಲಗಳಿಗೆ ಹಿಂಸೆ ನೀಡಲಾಗಿದೆ. ಪಟ್ಟಣದ ತುಂಬಾ ನೂರಾರು ಜನರೊಂದಿಗೆ ಹತ್ತಾರು ಮೊಲಗಳ ಮೆರವಣಿಗೆ ಆಗಿದೆ. ಮೆರವಣಿಗೆ ವೇಳೆ ಖಡ್ಗ ಕೊಡ್ಲಿ ಪ್ರದರ್ಶನ ಮಾಡ್ತಾ ಮೆರವಣಿಗೆ ಮಾಡಿದ್ದಾರೆ. ಮೆರವಣಿಗೆ ಮಾಡೋ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಆಡಳಿತ ಪಕ್ಷದ ಶಾಸಕರು ಏನ್ ಬೇಕಾದ್ರೂ ಮಾಡಬಹುದಾ? ನೋಡಿ, ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ, ಖಡ್ಗ ಹಿಡ್ಕೊಂಡು ಮೆರವಣಿಗೆ ಮಾಡ್ತಾ ಇರುವಂತದ್ದು. ಮಸ್ಕಿ ಕಾಂಗ್ರೆಸ್ ಶಾಸಕರ ಸೋದರ ಮತ್ತು ಮಗನಿಂದ ಭಾರೀ ಮೆರವಣಿಗೆ. ಶಾಸಕರ ಸಹೋದರ ಸಿದ್ದನಗೌಡ ತುರ್ವಿಹಾಳ ಅಂಡ್ ಮಗ ಸತೀಶ್ ಗೌಡ. ಮೆರವಣಿಗೆ ವೇಳೆಯೇ ಸಾರ್ವಜನಿಕರ ಎದುರೇ ಮೊಲಗಳಿಗೆ ಹಿಂಸೆ ಕೊಡ್ತಾ ಇರುವಂತದ್ದು ನೀವು ಗಮನಿಸ್ತಾ ಇದ್ದೀರಿ. ಖಡ್ಗದಲ್ಲಿ ಆ ಮೊಲಗಳನ್ನ ನೇತಾಕಿ ಹಿಂಸೆ ಕೊಡ್ತಾ ಇದ್ದಾರೆ ನೋಡಿ.